ಅಯೋಧ್ಯೆಯಲ್ಲಿ ನಾಳೆ ಶ್ರೀರಾಮಚಂದ್ರ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಮಹೋತ್ಸವದ ಅಂಗವಾಗಿ ಚಿಂತಾಮಣಿ ತಾಲೂಕಿನಾದ್ಯಂತ ಎಲ್ಲಾ ದೇವಾಲಯಗಳಲ್ಲಿ ಪ್ರಮುಖ ರಸ್ತೆ ಆಗಿರಬಹುದು ಅಥವಾ ಬಡಾವಣೆಗಳಾಗಿರಬಹುದು, ಶ್ರೀರಾಮಚಂದ್ರನ ಭಾವಚಿತ್ರಕ್ಕೆ ವಿಶೇಷ ಪೂಜಾ ಕಾರ್ಯಗಳನ್ನು ನಡೆಸೋದಕ್ಕೆ ಭರದ ಸಿದ್ಧತೆಗಳು ನಡೀತಾ ಇದೆ. ನಗರ ಹಾಗೂ ತಾಲೂಕಿನಾದ್ಯಂತ ಪ್ರಮುಖ ರಸ್ತೆ, ವೃತ್ತ, ಬಡಾವಣೆ, ದೇವಾಲಯಗಳು ಇನ್ನು ಬಾವುಟಗಳನ್ನು ಹಾಕ್ತಾ ಇರುವಂಥದ್ದು, ಬಂಟಿಂಗ್ಸ್ಗಳನ್ನು ಕಟ್ತಾ ಇರುವಂಥದ್ದು, ಬ್ಯಾನರ್ಗಳನ್ನು ಹಾಕ್ತಾ ಇರುವಂಥದ್ದು, ಬಣ್ಣ ಬಣ್ಣದ ವಿದ್ಯುತ್ ದೀಪಗಳಿಂದ ಅಲಂಕಾರವನ್ನ ಮಾಡಲಾಗ್ತಾ ಇದೆ. ಅಲ್ಲದೆ ವಿಶೇಷ ಹೋಮ ಹವನಾದಿಗಳು ಕೂಡ ನಡೀತಾ ಇದೆ. ಇನ್ನು ಪಾನಕ, ಹೆಸರುಬೇಳೆ ಪ್ರಸಾದ ವಿನಿಯೋಗ ಮಾಡುವಂಥದ್ದು, ಹಾಗೆ ಅನ್ನದಾನ ಕಾರ್ಯಕ್ರಮಗಳಾಗಿರ್ಬೋದು, ಹೀಗೆ ಎಲ್ಲೆಡೆಯಲ್ಲಿ ಹಬ್ಬದ ರೀತಿಯಲ್ಲಿ ಆಚರಣೆಯನ್ನು ಮಾಡಲಾಗ್ತಾ ಇದೆ. ನಗರಕ್ಕೆ ಸಂಪರ್ಕವನ್ನು ಕಲ್ಪಿಸುವಂತಹ ರಸ್ತೆ ಇದ್ದಕ್ಕೂ ಕೂಡ ಬಣ್ಣ ಬಣ್ಣದ ದೀಪಗಳನ್ನು ಅಳವಡಿಸಲಾಗಿದೆ. ಇನ್ನು ಗೃಹಿಣಿಯರು ಸೋಮವಾರ ಮನೆಗಳ ಮುಂದೆ ವಿವಿಧ ರೀತಿಯಾದಂತಹ ರಂಗೋಲಿಗಳನ್ನು ಬಿಡಿಸಿ, ತಳಿರು ತೋರಣಗಳನ್ನು ಕಟ್ಟಿ, ಹೂಗಳಿಂದ ಮನೆಗಳನ್ನು ಸಿಂಗರಿಸಿ ವಿಶೇಷವಾದಂತಹ ಪೂಜೆಯನ್ನ ನೆರವೇರಿಸಿ ಜೊತೆಗೆ ಸಿಹಿ ತಿಂಡಿಯನ್ನ ಮಾಡಿ ರಾಮನ ಹೆಸರಿನಲ್ಲಿ ಅಕ್ಕಪಕ್ಕದ ಮನೆಯವರಿಗೆ ಹಂಚುವಂತಹ ಸಿದ್ಧತೆಯಲ್ಲಿ ತೊಡಗಿರುವಂಥದ್ದು ಕಂಡು ಬರ್ತಾ ಇದೆ.
ರಾಮ ರಾಮೋತ್ಸವದ ಪರವಾಗಿ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತಾ, ಈ ದಿನಗಳಲ್ಲಿ ಎಲ್ಲರಿಗೂ ಒಂದು ಉತ್ಸುಕ ವಾತಾವರಣ ಅಂತಕ್ಕಂಥದ್ದು ಉಂಟಾಗಿದೆ. ಯಾಕೆ ಅಂತ ಹೇಳಿದ್ರೆ, ಅಯೋಧ್ಯೆಯಲ್ಲಿ ರಾಮಲಲ್ಲಾ ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಮನೆ ಮನೆಯಲ್ಲೂ ರಾಮ ಅಂತಕ್ಕಂತಹ ಒಂದು ನಾಮ ರಾಮನಾಮ ಜಪ ಆ ಪ್ರಾರಂಭ ಆಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ಇಡೀ ನಮ್ಮ ಜಗತ್ತೇ ನಮ್ಮ ಭಾರತದ ಕಡೆ ತಿರುಗಿ ನೋಡ್ತಕ್ಕಂತಹ ಒಂದು ಮರ್ಯಾದಾ ಪುರುಷೋತ್ತಮನ ರಾಮಲಲ್ಲಾ ಪ್ರತಿಷ್ಠಾಪನೆ ತುಂಬಾ ಉತ್ಸುಕ ಕೊಡ್ತಾ ಇದೆ. ಅದೇ ರೀತಿ ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಬೆಂಗಳೂರು ಸರ್ಕಲ್ ಅಲ್ಲಿ ಒಂದು ಸುಮಾರು ಒಂದು ಇಪ್ಪತ್ತು ಅಡಿ ಎತ್ತರದ ರಾಮನ ವಿಗ್ರಹ ಪ್ರತಿಷ್ಠಾಪನೆ ನಡೀತಾ ಇದೆ. ಇದರ ಮುಂದೆ ಇನ್ನ ಒಂದು ಬಂದ್ಬಿಟ್ಟು ಅಯೋಧ್ಯೆಯ ಮಂದಿರ ನಿರ್ಮಾಣ ಅಂತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಥರ್ಮಕೋಲಲ್ಲಿ ಅಯೋಧ್ಯೆ ಮಂದಿರ ನಿರ್ಮಾಣ ಮಾಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಆರು ಅಡಿ ಉದ್ದ ಇರುತ್ತೆ, ಐದು ಅಡಿ ಹೈಟ್ ಇರುತ್ತೆ. ಸೊ ಇದು ಸಂಪೂರ್ಣ.
ನಾಳೆ ಅಯೋಧ್ಯೆಯಲ್ಲಿ ಶ್ರೀರಾಮ
ನಮಸ್ಕಾರ ಎಲ್ಲರಿಗೂ. ಆ ಮೊದಲಿಗೆ ರಾಮ ರಾಮೋತ್ಸವದ ಪರವಾಗಿ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತಾ, ಈ ದಿನಗಳಲ್ಲಿ ಎಲ್ಲರಿಗೂ ಒಂದು ಉತ್ಸುಕ ವಾತಾವರಣ ಅಂತಕ್ಕಂಥದ್ದು ಉಂಟಾಗಿದೆ. ಯಾಕೆ ಅಂತ ಹೇಳಿದ್ರೆ, ಅಯೋಧ್ಯೆಯಲ್ಲಿ ರಾಮಲಲ್ಲಾ ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಮನೆ ಮನೆಯಲ್ಲೂ ರಾಮ ಅಂತಕ್ಕಂತಹ ಒಂದು ನಾಮ ರಾಮನಾಮ ಜಪ ಆ ಪ್ರಾರಂಭ ಆಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ಇಡೀ ನಮ್ಮ ಜಗತ್ತೇ ನಮ್ಮ ಭಾರತದ ಕಡೆ ತಿರುಗಿ ನೋಡ್ತಕ್ಕಂತಹ ಒಂದು ಮರ್ಯಾದಾ ಪುರುಷೋತ್ತಮನ ಆ, ರಾಮಲಲ್ಲಾ ಪ್ರತಿಷ್ಠಾಪನೆ ತುಂಬಾ ಉತ್ಸುಕ ಕೊಡ್ತಾ ಇದೆ. ಅದೇ ರೀತಿ ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಆ, ಬೆಂಗಳೂರು ಸರ್ಕಲ್ ಅಲ್ಲಿ ಒಂದು ಸುಮಾರು ಒಂದು ಇಪ್ಪತ್ತು ಅಡಿ ಎತ್ತರದ ರಾಮನ ವಿಗ್ರಹ ಪ್ರತಿಷ್ಠಾಪನೆ ನಡೀತಾ ಇದೆ. ಇದರ ಮುಂದೆ ಇನ್ನ ಒಂದು ಬಂದ್ಬಿಟ್ಟು ಅಯೋಧ್ಯೆಯ ಮಂದಿರ ನಿರ್ಮಾಣ ಅಂತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಥರ್ಮಾಕೋಲಲ್ಲಿ ಅಯೋಧ್ಯೆ ಮಂದಿರ ನಿರ್ಮಾಣ ಮಾಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಆರಡಿ ಉದ್ದ ಇರುತ್ತೆ, ಐದಡಿ ಹೈಟ್ ಇರುತ್ತೆ. ಸೊ ಇದು ಸಂಪೂರ್ಣವಾಗಿ ಆ, ಎಲ್ಲ ಒಂದು ಹಿಂದೂ ಬಾಂಧವರನ್ನ ಒಗ್ಗೂಡಿಸ್ತಕ್ಕಂತಹ ಒಂದು ಮಹತ್ಕರವಾದ ಕಾರ್ಯ ಉಂಟಾಗಿದೆ. Not only Hindu ಅಂತಾನೆ ಅಂದ ಅಲ್ಲ, ಎಲ್ಲ ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಯಾವ ರೀತಿ ಅಂತ ಹೇಳಿದ್ರೆ ರಾಮನ ಒಂದು ನಾಮ ಜಪ ಇಡೀ ದೇಶದಲ್ಲೇ ಒಂದು ಶಕ್ತಿ ಪ್ರದರ್ಶನವಾಗಿ ಪ್ರಜ್ವಲಿಸ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದರಿಂದ ಎಲ್ಲ ಜನತೆ ರಾಮನವಮಿಯ ಪ್ರಕಾರ ನಾವು ಆ ದಿನ ಯಾವ ರೀತಿಯಾದಂಥ ಸಂಭ್ರಮ ಸಡಗರಗಳಿಂದ ಆಚರಣೆ ಮಾಡ್ತಾ ಇದ್ದೀವಿ, ಅದೇ ರೀತಿ ಈ ದಿನ ಇಡೀ ದೇಶದಲ್ಲೇ ರಾಮನ ಹಬ್ಬ ಅಂತಕ್ಕಂಥದ್ದು ನಡೀತಾ ಇದೆ ಅಂತ ಹೇಳ್ಬಿಟ್ಟು ಸಂತೋಷದಿಂದ ಹೇಳ್ತಾ ಇದ್ದೀವಿ.
ಅಯೋಧ್ಯೆಯಲ್ಲಿ ಶ್ರೀ ರಾಮಲಲ್ಲಾ ರವರ ನಾಳೆಯ ಅದ್ಭುತವಾದ ಅಪೂರ್ವ ಅಪೂರ್ವವಾದ ಕಾರ್ಯಕ್ರಮದ ಪ್ರಯುಕ್ತವಾಗಿ ಚಿಂತಾಮಣಿ ತಾಲೂಕಿನ ಸಮಸ್ತ ಹಿಂದೂ ಬಾಂಧವರೆಲ್ಲ ಸೇರಿ ಅವರವರ ಏರಿಯಾಗಳಲ್ಲಿ ತಮ್ಮ ತಮ್ಮ ಶಕ್ತಾನುಸಾರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾವು ಕೂಡ ಇಲ್ಲಿ ನಾಳೆ ಪ್ರಸಾದ ವಿನಿಯೋಗ ಇರುತ್ತೆ. ಮತ್ತೆ ಯಾರು ರಾಮ ಭಕ್ತರು ಅಂತಿದ್ದಾರೆ, ರಾಮ ಭಕ್ತರಿಂದ ಅಯೋಧ್ಯ ರಾಮ ಭಕ್ತ ಸಂಘದಿಂದ ನಮ್ಮ ಆಜಾದ್ ಚೌಕದಿಂದ ಗಿರಿ ಪ್ರದಕ್ಷಿಣೆ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮ ಒಂದಿರುತ್ತೆ. ಮತ್ತೆ ಅದಾದ ನಂತರ ಸಾಯಂಕಾಲ ಐದು ಗಂಟೆಗೆ ಎಲ್ಲರೂ ತಮ್ಮ ತಮ್ಮ ಮನೆಗಳಲ್ಲಿ ದೀಪ ಬೆಳೆಸೋ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಮತ್ತೆ ಹಳ್ಳಿಗಳಲ್ಲಿ ಕೂಡ ಇದೇ ತರ ನಾನಾ ವಿಧವಾದ ಸಾಂಸ್ಕೃತಿಕ ಚಟುವಟಿಕೆಗಳು, ಮತ್ತೆ ನಾಟಕ ನಾಟಕ ಪ್ರದರ್ಶನ, ಮತ್ತೆ ಕೆಲವು ಕಡೆ ರಾಮಾಯಣದ ಅದ್ಭುತವಾದ ಚಿತ್ರ ಪ್ರದರ್ಶನ, ಈ ತರ ಎಲ್ಲ ಕಾರ್ಯಕ್ರಮಗಳನ್ನು ತುಂಬಾ ಅಚ್ಚುಕಟ್ಟಾಗಿ ನಮ್ಮ ಚಿಂತಾಮಣಿ ತಾಲೂಕಿನ ಸಮಸ್ತ ಬಾಂಧವರು ಹಮ್ಮಿಕೊಂಡಿದ್ದಾರೆ. ಆದ್ರಿಂದ ನಾನು ತಮ್ಮಲ್ಲಿ ಮನವಿ ಮಾಡಿಕೊಂಡ ಹಿಂದೂ ಬಾಂಧವರಲ್ಲಿ ತಾವೆಲ್ಲರೂ ಕೂಡ ನಾಳೆಯ ದಿನ ಒಂದು ಹಬ್ಬದ ರೀತಿಯಲ್ಲಿ ನಮ್ಮ ರಾಮಲಲ್ಲನನ್ನು ನಮ್ಮ ಮನೆಗೆ ಬರಮಾಡಿಕೊಳ್ಳುವಲ್ಲಿ ತಾವೆಲ್ಲರೂ ಕೂಡ ಪ್ರಯತ್ನ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಜೈ ಶ್ರೀರಾಮ್. ನನ್ನ ನಮ್ಮ ಹೆಸರು ಬಂದು ಗಿರೀಶ್ ಬಾಬು ಅಂತ. ನಮಗೆ ನಾಳೆ ಪ್ರತಿಷ್ಠಾಪನೆ ಆಗ್ತಿರ್ತಕ್ಕಂತಹ ಈ ರಾಮ ಪ್ರತಿಷ್ಠಾಪನೆಯು ನಮಗೆ ತುಂಬ ಉತ್ಸಾಹದಿಂದ ಇದ್ದೀವಿ. ಅದೇ ರೀತಿ ನಮ್ಮ ಅಯೋಧ್ಯ ಸರ್ಕಲ್ನಲ್ಲಂತೂ ತುಂಬ ಹುಡುಗರಾಗಲಿ, ದೊಡ್ಡವರಾಗಲಿ, ಚಿಕ್ಕವರಾಗಲಿ ಪ್ರತಿಯೊಬ್ಬರೂ ತುಂಬ ಉತ್ಸಾಹದಿಂದ ಮಾಡ್ತಿದ್ದಾರೆ. ಅದೇ ತರಹ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ದೇವರಿಗೆ ಪುಣ್ಯಾಹ ಮತ್ತು ಗಣಪತಿ ಪೂಜೆ, ನವಗ್ರಹ ಪೂಜೆ, ಅದೇ ರೀತಿ ದೇವರಿಗೆ ಒಂದು ಪಂಚಾಮೃತ ಅಭಿಷೇಕ ಮತ್ತು ರಾಮ ತಾರಕ ಹೋಮವನ್ನು ಹಮ್ಮಿಕೊಳ್ಳಿದ್ದೀವಿ.
ಎಲ್ಲರೂ ಬಂದು ಭಕ್ತಾದಿಗಳು ಈ ಶ್ರೀರಾಮನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಅದೇ ರೀತಿ ನಾಳೆ ಹನ್ನೆರಡು ಮೂವತ್ತಾರು ನಿಮಿಷಕ್ಕೆ ಸರಿಯಾಗಿ ಈ ನಮ್ಮ ಅಯೋಧ್ಯೆಯಲ್ಲಿ ಒಂದು ರಾಮನ ಪ್ರತಿಷ್ಠಾಪನೆ ಅನ್ನೋದು ಆಗ್ತಾಯಿದೆ, ಪ್ರಾಣ ಪ್ರತಿಷ್ಠಾಪನೆ ಅನ್ನೋದು ಆಗ್ತಿದೆ. ಅದೇ ರೀತಿ ಅಲ್ಲಿ ಯಾವ ರೀತಿಯಾಗಿ ಪ್ರಾಣ ಪ್ರತಿಷ್ಠಾಪನೆ ಆಗ್ತಿದೆ, ಅದೇ ರೀತಿ ಇಲ್ಲಿ ಒಂದು ನಾವು ವಿಶೇಷವಾಗಿ ಒಂದು ರಾಮ ತಾರಕ ಹೋಮವನ್ನು ಹಮ್ಮಿಕೊಂಡಿದ್ದೀವಿ. ಭಕ್ತಾದಿಗಳೆಲ್ಲರೂ ಬಂದು ಸಹಕರಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ.